ಕರ್ನಾಟಕ ಪ್ರಾಂತ ರೈತ ಸಂಘ ಕೆಪಿಆರ್ಎಸ್ ಚಿಕ್ಕಬಳ್ಳಾಪುರ ಅವರಿಂದ ಇಂದು ಚಿಕ್ಕಬಳ್ಳಾಪುರ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ರೈತರ ಜಿಲ್ಲಾ ಸಂಘಟನಾ ಸಮಾವೇಶ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಎಸ್ ಬಸವರಾಜ್, ಪ್ರಗತಿಪರ ಚಿಂತಕರು ಡಾಕ್ಟರ್ ಅನಿಲ್, ಕೃಷಿ ಕೂಲಿಕಾರ ಸಂಘದ ರಾಜ್ಯದ ಉಪಾಧ್ಯಕ್ಷ ಎಂಪಿ ಮುನಿವೆಂಕಟಪ್ಪ, ಮುಖಂಡರಾದ ಚನ್ನರಾಯಪ್ಪ, ಮುನಿಕೃಷ್ಣಪ್ಪ, ಬೈರಾರೆಡ್ಡಿ, ರಘುರಾಮ್, ಆನಂದ ಇದ್ದರು.
You Basavaraj ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತ. ಪ್ರಗತಿಪರ ಚಿಂತಕರಾದಂಥ ಡಾಕ್ಟರ್ ಅನಿಲ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರು ಮತ್ತು ಕೆಲಸ ಮಾಡ್ತಕ್ಕಂಥ ಡಿ ಟಿ ಮುನ್ಸ್ವಾಮಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತೇಳಿ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾರೆ. ಗುಡಿಬಂಡೆ ತಾಲೂಕಿನ ರಾಜು ಅವರು ವೇದಿಕೆ ಮೇಲೆ ಬರ್ಬೇಕಂತೇಳಿ ಅವ್ರಿಗೂ ಕೂಡ ಸ್ವಾಗತ. ಚೇಳೂರು ತಾಲೂಕಿನ ಕರ್ನಾಟಕ ಪ್ರಾಂತ ರೈತ ಸಂಘದ ಮುಖಂಡರಾದಂಥ ದಯಾರೆಡ್ಡಿ ಅವರು ವೇದಿಕೆ ಮೇಲೆ ಬರ್ಬೇಕಂತೇಳಿ ಹೇಳಿ, ಆ ದಲಿತ ಹಕ್ಕುಗಳ ರಾಜ್ಯ ಉಪಾಧ್ಯಕ್ಷರಾದಂಥ, ರಾಜ್ಯ ಕಾರ್ಯದರ್ಶಿ ಆದಂಥ ಜಿ ಕೃಷ್ಣಪ್ಪನವರು ವೇದಿಕೆಗೆ ಬರ್ಬೇಕಂತೇಳಿ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾರೆ.
ఈ రామాయణము, మహాభారతము ఇవన్నీ కూడా భూమి కోసమే వాళ్ళందరూ చేసింది. మనము స్వభూమి ఎవరి చేతిలో ఉందా, ఇప్పుడు ఎవరి చేతిలో పోతా ఉంది మళ్ళా అనే దాన్ని మనం అర్థం యారు దీన్ని అర్థం చేసుకోవాలంటే ఈ ఈ సమావేశం అయిపోయి ఇంకా ఇలాంటి ఇటు వచ్చిండే వాళ్ళందరూ కూడా ಯಾವುದೋ ఒక సందర్భంలో ఒక ప్రగతిపర సంఘటనకి, ప్రగతిపర చಳುವಳಿకి వాళ్ళ నాయకత్వాన్ని ఇచ్చిండేట్ల వల్ల ఇక్కడ మనం కూర్చోండేది. మీరందరూ కూడా సామాన్యం జనాలు ఉండేది చాలా తక్కువ మంది ఉన్నారు. సో మనం అందరూ కూడా ఒక స్పష్టంగా ఇప్పుడు ఈడ ఉండే వాళ్ళు, నేను ఒక ప్రశ్న అడుగుతాను, టెనెన్సీలో భూమి వచ్చిండే వాళ్ళు ఎంతమంది ఉన్నారు? టెనెన్సీలో భూమి వచ్చిండే వాళ్ళు ఎంతమంది ఉన్నారు? ఐదు మంది, ఆరు మంది కదా. ఇంక మిగతా వాళ్ళందరూ కూడా లేదా భూమి లేదు, లేదంటే దరఖాస్తులో భూమి ఖర్చు చేసుకోవడం వల్ల ఈడ ఉండేది.
ಬಸವರಾಜು ಮಾತನಾಡಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೈತರನ್ನು ಬೀದಿಗೆ ಬಿಡುತ್ತಿದ್ದಾರೆ. ರೈತರ ಭೂಮಿ ಖಾಸಗಿ ಕಂಪನಿಗಳಿಗೆ ನೀಡುತ್ತಿದ್ದಾರೆ. ರೈತರ, ದಲಿತರ, ಕೂಲಿಕಾರರ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾರೆ ಎಂದರು.
ಅವರು ಯಾವುದೇ ರಾಜಕೀಯ ಪಕ್ಷಕ್ಕೆ ಮತ ನೀಡಿರಬಹುದು. ರೈತ ಸಂಘಟನೆಯ ನೀತಿ ನಿಯಮಗಳನ್ನು ಒಪ್ಕೊಂಡ್ರೆ, ಸಂಘಟನಾ ನಿಯಮಗಳನ್ನು ಒಪ್ಕೊಂಡ್ರೆ ಅವರು ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿ ಸದಸ್ಯರಾಗಬಹುದು. ಇದು ಯಾವುದೇ ಒಂದು ಸಮುದಾಯಕ್ಕೆ ಸೇರಿದಂಥ ಸಂಘಟನೆನೂ ಅಲ್ಲ, ಯಾವ ರಾಜಕೀಯ ಪಕ್ಷಕ್ಕೂ ಸೇರಿದಂಥ ಸಂಘಟನೆ ಅಲ್ಲ. ಹೇಗೇನೋ ಹಾಗೇನೆ ಯಾವುದೇ ಒಂದು ಸಮುದಾಯಕ್ಕೆ, ಜಾತಿಗೋ ಧರ್ಮಕ್ಕೋ ಸೇರಿದಂಥ ಸಂಘಟನೆನೂ ಅಲ್ಲ. ಇಲ್ಲಿ ಎಲ್ಲ ಜಾತಿಯ ಎಲ್ಲ ಧರ್ಮಗಳ ರೈತರು, ಕೂಲಿಕಾರರು ಈ ರೈತ ಸಂಘಟನೆಯ ನೀತಿ ನಿಯಮಗಳನ್ನು ಒಪ್ಕೊಂಡು ಸದಸ್ಯರು ಕೂಡ ಆಗ್ಬೋದು. ಸೊ ಹೀಗಾಗಿ ಇದಕ್ಕೆ ಭಾಷೆಯ ಭೇದವೂ ಕೂಡ ಇಲ್ಲ.
ಅವರು ಯಾವ ಭಾಷೆಯನ್ನ ಮಾತಾಡಲಿ, ಅವರು ರೈತರು ಕೂಲಿಕಾರರಾಗಿದ್ದುಕೊಂಡು ನಮ್ಮ ರೈತ ಸಂಘದ ನೀತಿ ನಿಯಮಗಳನ್ನು ಒಪ್ಪಿಕೊಂಡು ಇದಕ್ಕೆ ಸದಸ್ಯರಾಗಬೇಕು. ಪ್ರಾಂತ ರೈತ ಸಂಘ ನಮ್ಮ ಪ್ರಧಾನವಾದಂಥ ಗುರಿ ಇರ್ತಕ್ಕಂಥದ್ದು ಇವತ್ತು ಬಡ ರೈತರು, ರೈತರು, ಕೂಲಿಕಾರ ಅವರು ಯಾವ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ, ಆ ಸಂಕಷ್ಟದಿಂದ ಅವರನ್ನ ಪಾರು ಮಾಡೋದಕ್ಕೋಸ್ಕರ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಸ್ಪಷ್ಟವಾಗಿ ಒಂದು ವಿಚಾರವನ್ನು ಅವರ ಮುಂದೆ ಇಡ್ತಾ ಇದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಭೂಮಿಯ ಪ್ರಶ್ನೆ ಏನಿದೆ, ಈ ಭೂಮಿಯ ಪ್ರಶ್ನೆಯನ್ನ ಈ ಬಡ ರೈತರು ಕೂಲಿಕಾರರನ್ನ ಆಧಾರವಾಗಿಟ್ಟುಕೊಂಡು ಪರಿಹಾರ ಮಾಡಿದ್ರೆ ಈ ದೇಶದ ಎಲ್ಲ ಮೂಲಭೂತ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಆ ಕಾರಣದಿಂದ ಪ್ರತಿಯೊಬ್ಬ ಕೂಲಿಕಾರ, ಪ್ರತಿಯೊಬ್ಬ ದಲಿತ, ಪ್ರತಿ ಮಹಿಳೆ, ಬಡ ರೈತ ಇವತ್ತು ನಾನು ವ್ಯವಸಾಯದಲ್ಲಿ ನನ್ನ ಜೀವನವನ್ನ ಕಂಡುಕೊಳ್ತೀನಿ, ನಾನು ನನ್ನ ಜೀವನದ ಭದ್ರತೆಯನ್ನ ಕಂಡುಕೊಳ್ತೀನಿ ಅಂತ ಯಾರು ಬಯಸ್ತಾರೆ ಅಂತ ಎಲ್ಲರಿಗೂ ಕೂಡ ಇವತ್ತು ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ತಲಾ ಐದು ಎಕರೆ ನೀರಾವರಿ ಜಮೀನು ಕೊಡಬೇಕು ಅಂತೇಳಿ ಕೇಳುವಂತ ಒಂದು ಬಹುದೊಡ್ಡ ರೈತ ಸಂಘಟನೆ. ಆ ಮೂಲಕ ಮಾತ್ರವೇ ಈ ರಾಜ್ಯ ಮತ್ತು ಈ ದೇಶದ ಬಡತನ, ನಿರುದ್ಯೋಗ, ಜಾತಿ ಸಂಬಂಧದ ಪ್ರಶ್ನೆಗಳು, ಜಾತಿ ತಾರತಮ್ಯ, ಅಸ್ಪೃಶ್ಯಾಚರಣೆ, ಜಾತಿ ದೌರ್ಜನ್ಯ, ಲಿಂಗ ತಾರತಮ್ಯ, ಮಹಿಳೆಯರ ಮೇಲಿನ ದೌರ್ಜನ್ಯ, ಅದೇ ರೀತಿಯಲ್ಲಿ ಕೈಗಾರಿಕೆಗಳಿಗೆ ಬೇಕಾಗಿರ್ತಕ್ಕಂಥ ಕೊಂಡುಕೊಳ್ಳುವಂತ ಶಕ್ತಿ, ಮಾರುಕಟ್ಟೆ, ಹಾಗೇನೆ ಜ ನಮ್ಮ ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ಬಹಳ ಪ್ರಧಾನವಾದಂಥ ಪ್ರಶ್ನೆ ಭೂಮಿಯ ಪ್ರಶ್ನೆ ಅಂತೇಳಿ ಅದನ್ನ ಎತ್ಕೊಂಡು ಹಿಂದುಳಿದಂತ ಜಾತಿಗಳಲ್ಲಿರ್ತಕ್ಕಂಥ ಬಡವರಿದ್ದಾರೆ ಅಥವಾ ಮುಂದುವರೆದಂತ ಜಾತಿಗಳಲ್ಲಿರ್ತಕ್ಕಂಥ ಬಡವರಿದ್ದಾರೆ ಅಥವಾ ಯಾವುದೇ ಧರ್ಮಕ್ಕೆ ಸೇರಿದಂತ ಬಡವರಿದ್ದಾರೆ, ಅವರು ವ್ಯವಸಾಯದಲ್ಲಿ ನಾವು ಇವತ್ತು ನಮ್ಮ ಜೀವನವನ್ನ ಕಂಡುಕೊಳ್ತೀವಿ ಅಂತ ಹೇಳಿದ್ರೆ ಅವರ ಜೊತೆಯಲ್ಲಿ ಅಂತೇಳಿ ನಾವಿವತ್ತು ಹೋರಾಟವನ್ನ ನಡೆಸ್ತಾ ಇದೀವಿ. ಆದ್ರೆ ಕೇಂದ್ರ ಮತ್ತು ರಾಜ್ಯ ದೊಡ್ಡ ದೊಡ್ಡ ಕಂಪನಿಗಳ ಪರವಾಗಿ ಇತ್ಯರ್ಥ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗೆ ಸಂಕಷ್ಟಗಳು ಪರಿಹಾರ ಆಗದೇನೆ ಇನ್ನಷ್ಟು ಅವರ ಸಂಕಷ್ಟಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಈ ದಿವಾಳಿಕೋರ ಭೂಮಿಯ ಪ್ರಶ್ನೆ ಏನಿದೆ, ಕಂಪನಿಗಳ ಪರವಾಗಿ ಭೂಮಿಯನ್ನ ಕೊಡ್ತಕ್ಕಂಥ.
తెరవలేదాయే రైతన్నో అసలు బతుకు నీదాయే, రైతన్నో బతుకు తెరవలేదాయే, రైతన్నో అసలు బతుకు నీదాయే. పెరిగిన చేనుకు ఎరువులేద్దామంటే, ఎరువుల కోసము కోన కన్ను పోతే స్టాకు లేదంటూ బోర్డు పెట్టినారు. నల్ల బజారులో అమ్ముకుంటున్నారు. ఆలితాలి బొట్టు తాకట్టునే పెట్టి రేష్మ తోటగా నువ్వు ముందు లేకుంటే రైతన్నో.
ಹೇಳಿದ್ರೆ ಈ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೃಷಿ ರಂಗದಲ್ಲಿ ನಾವು ಬದುಕನ್ನು ಕಂಡುಕೊಳ್ತೇವೆ ಅಂತ ಬಯಸ್ತಕ್ಕಂಥ ಬಡ ರೈತರು ಇದ್ದಾರೆ, ಕೂಲಿಕಾರರಿದ್ದಾರೆ. ಈ ಬಡ ರೈತರು, ಕೂಲಿಕಾರರು ದೊಡ್ಡ ಪ್ರಮಾಣದಲ್ಲಿ ಇರೋದು ದಲಿತ ಜನ ಸಮುದಾಯಗಳ ನಡುವೆ ಅಥವಾ ಹಿಂದುಳಿದಂಥ ಜನ ಸಮುದಾಯಗಳ ನಡುವೆ ಅಥವಾ ಮುಂದುವರೆದಂಥ ಜನ ಸಮುದಾಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇದ್ದಾರೆ. ಈ ಎಲ್ಲರೂ ಕೂಡ ಅವರು ಬಯಸ್ತಾ ಇರೋದೇನಂತ ಹೇಳಿದ್ರೆ, ಅವರ ಬದುಕನ್ನು ಕಂಡುಕೊಳ್ಳಿಕ್ಕೆ ಭೂಮಿ ನಮಗೆ ಸಿಗಬೇಕು, ಐದು ಎಕರೆ ಜಮೀನು ನಮಗೆ ಸಿಗಬೇಕು, ನೀರಾವರಿ ಆಗಬೇಕು, ಅಥವಾ ನಮ್ಮ ಹತ್ರ ಇರ್ತಕ್ಕಂಥ ಭೂಮಿಗೆ ನಾವು ಬೆಳೆದಂಥ ಬೆಳೆಗೆ ಸರಿಯಾದಂಥ ಬೆಂಬಲ ಬೆಲೆ ಸಿಗಬೇಕು ಅಂತ ಬಯಸ್ತಾ ಇದ್ದಾರೆ. ಸೊ ಈ ವಿಷಯವನ್ನು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪರಿಗಣಿಸ್ದೇನೆ ಇವತ್ತು ಭೂಮಿಯನ್ನು ಮತ್ತು ವ್ಯವಸಾಯವನ್ನು ಕಿತ್ತುಕೊಂಡು ಕಂಪನಿ ಕೃಷಿಗೆ ಕೊಡಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಇದರಿಂದ ಖಂಡಿತ ಮೂಲಭೂತ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ, ಬದಲಿಗೆ ಮೂಲಭೂತ ಸಮಸ್ಯೆಗಳು ಇನ್ನಷ್ಟು ತೀವ್ರ ಆಗ್ತವೆ. ಇಡೀ ರೈತಾಪಿ ಜನಸಮುದಾಯ ಬೀದಿಗೆ ಬೀಳ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಇದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ನಾವು ಬಲವಾಗಿ ಖಂಡನೆ ಮಾಡ್ತೀವಿ. ರಾಜ್ಯದಾದ್ಯಂತ ಇದ್ರ ಚಳವಳಿಯನ್ನು ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ವಿ. ಇದರ ಭಾಗವಾಗಿ ಇವತ್ತು ಈ ಸಮಾವೇಶವನ್ನು ಚಿಕ್ಕಬಳ್ಳಾಪುರದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಓಕೆ.
ಇವತ್ತು ನಾವು chickaballapura ಜಿಲ್ಲೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಒಂದು ಸಂಘಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ವಿ. ಇದರ ಭಾಗವಾಗಿ ಎಲ್ಲ ಸಣ್ಣ ಮತ್ತು ಮಧ್ಯಮ ರೈತರ ಒಂದು ಸಮಾವೇಶ ಇಲ್ಲಿ ನಡೆದಿದೆ. ಇದರಲ್ಲಿ ಮುಖ್ಯವಾಗಿ ನಾವು ಏನು ಇವತ್ತಿನ ಸರ್ಕಾರಗಳು ನಮ್ಮ ಬಡ ರೈತರ ಭೂಮಿಯನ್ನು ಕಿತ್ಕೊಂಡು ಕಾರ್ಪೊರೇಟ್ ಕೊಡಲಿಕ್ಕೆ ಮುಂದಾಗಿದೆ, ಅದರ ವಿರುದ್ಧ ತೀವ್ರವಾದಂಥ ಹೋರಾಟವನ್ನು ರೂಪಿಸುವ ಒಂದು ತೀರ್ಮಾನವನ್ನು ಇವತ್ತು ನಾವಿಲ್ಲಿ ಮಾಡಿದ್ದೇವೆ. ಮತ್ತು ಇವತ್ತು ಈಗಾಗಲೇ ಕೃಷಿ ಸಂಪೂರ್ಣ ಕಾರ್ಪೊರೇಟೀಕರಣ ಆಗಿದೆ, ಭೂಮಿ ಮಾತ್ರ ರೈತರ ಕೈಯಲ್ಲಿ ಉಳಿದಿರೋದು. ಇವಾಗ ಆ ಭೂಮಿಯನ್ನು ಕಿತ್ಕೊಳ್ಳಕ್ಕೆ ಸರ್ಕಾರಗಳು ಮುಂದಾಗ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನ ಸರ್ಕಾರಕ್ಕೂ ಮತ್ತೆ ನಮ್ಮ ಮೋದಿಯವರ ಸರ್ಕಾರಕ್ಕೂ ಕೂಡ ಇದು ನಾಚಿಕೆಗೇಡಿನ ಸಂಗತಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇವತ್ತು ಇರ್ತಕ್ಕಂತಹ ಈ ಒಂದು ಬಂಡವಾಳಶಾಹಿ ಮತ್ತು ಭೂಮಾಲೀಕತ್ವದ ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಯು ಕೂಡ ಅವರ ಪರವಾದಂಥ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಓದಿರ್ತಕ್ಕಂಥ ವಿದ್ಯಾವಂತರು ಕೂಡ ಈ ಒಂದು ಸಣ್ಣ ವಿಚಾರವನ್ನು ಗ್ರಹಿಸಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಮಟ್ಟದಲ್ಲಿ ಇವತ್ತು ನಾವಿದ್ದೇವೆ. ಸೊ ಈ ಒಂದು ಸಮಾವೇಶದ ಮೂಲಕ ಎಲ್ಲ ವಿದ್ಯಾವಂತರಲ್ಲೂ ಕೂಡ ನಾವು ವಿನಂತಿಯನ್ನು ಮಾಡ್ತೇವೆ, ದಯವಿಟ್ಟು ನೀವೆಲ್ಲರೂ ಕೂಡ ರೈತರ ಪರ ನಿಲ್ತಕ್ಕಂತಹ ಒಂದು ತೀರ್ಮಾನವನ್ನು ತಗೋಬೇಕು. ರೈತರು ಮಾಡ್ತಕ್ಕಂಥ ಈ ಹೋರಾಟಕ್ಕೆ ಭೂಮಿಯನ್ನ ರೈತರಿಗೆ ಉಳಿಸ್ಲಿಕ್ಕೆ, ಕೃಷಿಯನ್ನ ರೈತ ಕೃಷಿಯಾಗಿ ಉಳಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗಿ ಹೋರಾಟವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ.